ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 5ನೇ ತರಗತಿ ಪದ್ಯಭಾಗದಲ್ಲಿ 10ನೇದು ಗಿಡ ಮರ ನೋಡ್ತಾ ಇದ್ವಿ. ಈ ಒಂದು ಗಿಡ ಮರ ಪದ್ಯವನ್ನು ಯಾರು ಬರೆದಾರೆ ನೋಡಿದರೆ ಸತ್ಯಾನಂದ ಪಾತ್ರೋಟರು ಬರೆತಕ್ಕಂಥದ್ದು, ರೈಟ್. ಹಾಗಾದರೆ 5ನೇ ತರಗತಿ ಸಂಬಂಧಿಸಿದಂಥ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳು ಮತ್ತು ಪಾಠದ ವಿವರಣೆಗಳು ಬೇಕಾ? ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಈ ಒಂದು ವಿಡಿಯೋದಲ್ಲಿ ಈ ಒಂದು ಪದ್ಯಕ್ಕೆ ಸಂಬಂಧಿಸಿರ್ತಕ್ಕಂತಹ ಇಲ್ಲಿ ಅಭ್ಯಾಸ ಚಟುವಟಿಕೆ ಮತ್ತು ಚಟುವಟಿಕೆಗಳೆಲ್ಲ ನೋಡ್ತಾ ಇದ್ವಿ, ರೈಟ್. ಹಾಗಾದ್ರೆ ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟವಾಯಿತು, ಇಷ್ಟವಾದರೆ ಒಂದು ಲೈಕ್ ನೀಡಿ ಅಂತ ಹೇಳ್ತಾ, ಹಾಗಾದರೆ ಒಂದೊಂದಾಗಿ ಯಾವ ರೀತಿ ಬರೀಬೇಕು ನಾನು ಹೇಳ್ತಾ ಹೋಗ್ತೇನೆ, ಓಕೆನಾ? ಇಲ್ಲಿ ಪದಗಳ ಅರ್ಥ ತಿಳಿತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಬೊಡ್ಡೆ ಅಂದ್ರೆಗಿನ ಮರದ ಕಾಂಡದ ಭಾಗ ಅಂತಕ್ಕಂಥದ್ದು, ಓಕೆ ರೈಟ್. ಅನುದಿನ ಅಂದ್ರೆಗಿನ ದಿನನಿತ್ಯ ಅಂತಕ್ಕಂಥದ್ದು. ಕರಿದು ಅಂದ್ರೆಗಿನ ಕಪ್ಪಾದ ಬಣ್ಣ ಅಂತಕ್ಕಂಥದ್ದು, ಓಕೆ. ತರ ತರ ಅಂದ್ರೆಗಿನ ವಿಧ ವಿಧವಾದ ಅಂತಕ್ಕಂಥ ಅರ್ಥ ಕೊಡುತ್ತೆ. ಕಡಲುಕ್ಕು ಅಂದ್ರೆಗಿನ ಸಮುದ್ರ ಉಕ್ಕಿದಂತೆ ಅಂತಕ್ಕಂಥ ಅರ್ಥ ಕೊಡುತ್ತೆ. ಮನ ಅಂದ್ರೆ ಮನಸ್ಸು ಅಂತಕ್ಕಂಥದ್ದು, ಓಕೆ. ಆ ನಂತರ ಹಾಳು ಕೊಂಪೆ ಅಂದ್ರಿನ ನಾಶ ಹೊಂದಿದ ಊರು ಅಂತಕ್ಕಂಥ ಅರ್ಥ ಕೊಡುತ್ತೆ, ರೈಟ್. ಹಾಗಾದ್ರೆ ನೋಟ್ಸ್ನಲ್ಲಿ ಯಾವ ರೀತಿ ಬರೀಬೇಕು ನಾನು ಹೇಳ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿ, ಪದ್ಯ 1 ಅಂತಕ್ಕಂಥದ್ದು ಗಿಡ ಮರ ಅಂತ ಶೀರ್ಷಿಕೆ ಬರ್ರಿ, ದಪ್ಪನ ಅಕ್ಷರದಲ್ಲಿ ಬರ್ರಿ. ಈ ಒಂದು ಪದ್ಯದ ಕವಿ ಯಾರಂದ್ರೆ ಸತ್ಯಾನಂದ ಪಾತ್ರೋಟ್ರ ಅಂತಕ್ಕಂಥದ್ದು ಬರ್ರಿ. ಯಾವ ದಿನಾಂಕ ಈ ಪದ್ಯದ ಪ್ರಶ್ನೋತ್ತರ ಬರ್ತಾ ಇರ್ತಾರೆ ಅಲ್ಲಿ ಈ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಇದಾದ ನಂತರ ಏನು ಬರೀಬೇಕು ಹೇಳ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿದರೆ ಮೊದಲು ಕವಿ ಪರಿಚಯ ಬರೀಬೇಕಾಗುತ್ತೆ. ಕವಿ ಡಾಕ್ಟರ್ ಸತ್ಯಾನಂದ ಪಾತ್ರೋಟ್ರರವರು, ಓಕೆ, ಇಲ್ಲಿ ಕಾಣ್ತಾ ಇರಲ್ಲ ಅವರೇ. ಆನಂತರ ಜನ್ಮಸ್ಥಳ ಬಾಗಲಕೋಟೆ, ವೃತ್ತಿ ಅಧ್ಯಾಪಕ. ನಾಟಕಗಳು ನೋಡಿದರೆ ನಮಗ ಯಾರು ಇಲ್ಲೋ ಯಪ್ಪ ಸಾಕ್ಷಿ ಅಂತಕ್ಕಂಥದ್ದು, ಮತ್ತೊಬ್ಬ ಏಕಲವ್ಯ ಅಂತಕ್ಕಂಥದ್ದು. ಕವನ ಸಂಕಲನ ನೋಡಿದರೆ ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ ಇತ್ಯಾದಿಗಳು ಬರ್ತಕ್ಕಂಥದ್ದು. ಇವರಿಗೆ ಎಂಥ ಪ್ರಶಸ್ತಿ ಬಂದಿದ್ದು ನೋಡಿದರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಬಂದಿರತಕ್ಕಂಥದ್ದು. ಇಲ್ಲಿ ನೋಡಿ ಆಯ್ಕೆ, ಈ ಒಂದು ಗಿಡಮರ ಪದ್ಯವನ್ನು ಯಾವ ಒಂದು ಪದ್ಯನ ಆಯ್ಕೆ ಮಾಡಲಾಗಿದೆ ಅಂತ ನೋಡಿದರೆ ಗಿಡಮರ ಎಂಬ ಈ ಕವನವನ್ನು ಅವರ ಕರಿಯ ಕಟ್ಟಿದ ಕವನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು ನೋಡ್ತೇವೆ, ರೈಟ್. ಇದಾದ ನಂತರ ಏನು ಬರೀಬೇಕು ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಅಭ್ಯಾಸ ಬರೀಬೇಕಾಗುತ್ತೆ. ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಂದರೆ ಈ 4 ಪ್ರಶ್ನೋತ್ತರಗಳು ನೋಡ್ತೋಣವಾ. ಇಲ್ಲಿ ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರ್ದು ಇಲ್ಲಿ ಒಂದೊಂದಾಗಿ ಬರ್ತೇವೆ. ಮೊದಲನೇ ಪ್ರಶ್ನೆ ನೋಡಿ, ಯಾರೇ ಏನೇ ಮಾಡಿದರೂ ಗಿಡ ಮರ ಏನು ಮಾಡುತ್ತವೆ ಅಂದ್ರೆ ಏನ ಉತ್ತರ ನೋಡಿ. ಹೂ ಅಂದ್ರೆ ಉತ್ತರ ಇಲ್ಲಿ ಯಾರೇ ಏನೇ ಮಾಡಿದರೂ ಗಿಡ ಮರ ದಿವ್ಯ ಮೌನವಾಗಿರುತ್ತವೆ ಅಂತಕ್ಕಂಥದ್ದು ಉತ್ತರ. ಏನ್ ಎರಡನೇ ನೋಡಿ, ಕಡಲುಕ್ಕುವ ಚೇತನ ಎಲ್ಲಿ ಕಾಣಬರುತ್ತದೆ ಅಂದ್ರೆಗಿನ ಉತ್ತರ ನೋಡಿ, ರೆಂಬೆ ಕೊಂಬೆಗಳ ಚಿಗುರುವಲ್ಲಿ ಕಡಲುಕ್ಕುವ ಚೇತನವು ಕಾಣಬರುತ್ತದೆ ಅಂತಕ್ಕಂಥದ್ದು. ಓಕೆ ರೈಟ್. ಮೂರನೇ ನೋಡಿ, ಅದು ಇದು ಎಣಿಸದಿರುವುದು ಯಾವುದು ಅಂತ ನೋಡಿ. ಇದಕ್ಕೂ ಉತ್ತರ ನೋಡಿ, ಜಾತಿ ಮತ ಪಂಥ ಎಣಿಸದಿರುವುದು ಗಿಡ ಮರಗಳು ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ಗಿಡ ಮರಗಳು ಹೇಗೆ ಬೆಳೆದು ಅರಳುತ್ತಿವೆ ಅಂತಂದ್ರೆ ಇನ್ನ ಉತ್ತರ, ಮಳೆ ಚಳಿ ಗಾಳಿ ಬಿಸಿಲು ಲೆಕ್ಕಿಸದೆ ತಡೆದು ನಿಂದು ಮರಗಿಡಗಳು ಬೆಳೆದು ಅರಳುತ್ತಿವೆ ಅಂತಕ್ಕಂಥದ್ದು. ಓಕೆನಾ, ರೈಟ್. ಮುಂದೇನು ಬರೆಯೋಕೆ ಹೇಳ್ತಾ ಹೋಗ್ತೇನೆ. ಓಕೆ, ಇದಾಯ್ತಲ್ಲ. ಇಲ್ಲಿ ನೋಡಿ, ಆ ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಇದು ನೋಡ್ತಾ ಹೋಗೋಣ 3 ಪ್ರಶ್ನೆಗಳನ್ನು. ಆ ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ, ಹೌದಲ್ಲ? ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಬೆಳೆದು ನಿಂತ ಗಿಡ ಮರ ಹೇಗಿವೆ, ಹೆಂಗಿದೆ ಅಂತಂದ್ರೆ ಉತ್ತರ ನೋಡಿ, ಬೆಳೆದು ನಿಂತ ಗಿಡ ಮರ ಕಪ್ಪು ಬಣ್ಣದ ಬೊಡ್ಡೆಗಳು, ಹಚ್ಚು ಹಸಿರು ಎಲೆಗಳು, ನಾನಾ ಬಣ್ಣ ಬಣ್ಣದಿಂದ ಕೂಡಿದ ಹೂಗಳು, ಹೂಗಳಿಂದ ಅಲಂಕೃತವಾಗಿ ಗಿಡ ಮರಗಳು ಬೆಳೆದು ನಿಂತಿವೆ ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ಯಾರ ಮಾತಿನಂತೆ ಮನ ಇಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ಉತ್ತರ, ಮನುಷ್ಯನ ಮಾತಿನಂತೆ ಅವನ ಮನ ಇಲ್ಲ. ಅವನ ಮನಸ್ಸಿನ ತುಂಬೆಲ್ಲ ಕೇವಲ ವರ್ಣ, ಜಾತಿ, ಧರ್ಮ ಮುಂತಾದವುಗಳ ಹೀನ ವಿಚಾರಗಳು ತುಂಬಿಕೊಂಡಿವೆ. ಅದಕ್ಕಾಗಿ ಮಾತಿನಂತೆ ಅವನ ಮನಸ್ಸು ಇಲ್ಲ ಅಂತಕ್ಕಂಥದ್ದು. ಮನ ಅಂದರೆ ಮನಸ್ಸು ಅಂತಕ್ಕಂಥದ್ದು. ಓಕೆ, ಮೂರನೇ ಪ್ರಶ್ನೆ ನೋಡಿ, ಗಿಡ ಮರಗಳು ಯಾವುದನ್ನು ಮೀರಿ ಬೆಳೆದಿವೆ ಅಂತ ನೋಡಿದರೆ ಉತ್ತರ ನೋಡಿ, ಮರಗಿಡಗಳು ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರಿ ಹೇಳುತ್ತವೆ. ಗಿಡ ಮರಗಳು ಜಾತಿಗೀತಿ, ಲಿಂಗಧರ್ಮ, ಉಚ್ಚ ನೀಚ, ಮೇಲು ಕೀಳು ಎಂಬ ಭಾವನೆಗಳನ್ನು ಮೀರಿ ಬೆಳೆದು ನಿಂತಿವೆ ಅಂತಕ್ಕಂಥದ್ದು. ಓಕೆನಾ, ಮುಂದಿನದು ನೋಡ್ತಾ ಹೋಗೋಣ. ನೋಡಿ, ಈ ಇದೆ, ಬಿಟ್ಟ ಸ್ಥಳವನ್ನು ಪದ್ಯದಿಂದ ಆರಿಸಿ ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಪದ್ಯವನ್ನು ಚೆನ್ನಾಗಿ ಕಂಠಪಟ್ಟು ಅಥವಾ 2-3 ಸತಿ ಓದ್ತಾ ಹೋಗಿ ಅಥವಾ ಕಂಠಸ್ಥ ಮಾಡಿ, ಆಗ ಮುಂದಿನದು ಏನಂತೇಳಿ ಈಸಿಯಾಗಿ ನೀವು ಕಂಡುಹಿಡಿತಾ ಹೋಗ್ಬೋದು. Okay right. ಎಂಥ ಸೊಗಸು ಆದ ತಕ್ಷಣ ಪದ್ಯದಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಎಂಥ ಸೊಗಸು, ಏನು ಕಂಪು ಅಂತಕ್ಕಂಥದ್ದು, ಏನು ಕಂಪು ಅಂತಕ್ಕಂಥದ್ದು ಬರೆಯೋದಿಲ್ಲ. ಓಕೆ, ಮುಂದಿನದನ್ನು ಬರಿತಕ್ಕಂಥದ್ದು. ಇಲ್ಲಿ ಮುಂದೆ ಬೆಳೆದು ನಿಂತ ಅಂದ್ರಿಗಿನ ಮುಂದಕ್ಕೆ ಏನಿದೆ ಅಂದರೆ ಗಿಡ ಮರ ಅಂತಿದೆ. ಗಿಡ ಮರ ಪದ್ಯದಲ್ಲಿ ನೀವು ಕಲ್ತ್ಕೊಂಡೋಗಿ ಗೊತ್ತಾಗುತ್ತೆ. ಓಕೆ, ಆ ನಂತರ ರೆಂಬೆ ಕೊಂಬೆ ಚಿಗುರುವಲ್ಲಿ ಅಂತಕ್ಕಂಥದ್ದು, ಕಡಲುಕ್ಕುವ ಚೇತನ ಅಂತಕ್ಕಂಥದ್ದು ಬರಿತಾ ಹೋಗಿ. ಓಕೆ, ಮನುಷ್ಯನಲ್ಲಿ ಮಾತು ಉಂಟು ಅಂತ ಬರಿತಾ ಹೋಗಿ, ಮಾತಿನಂತೆ ಇಲ್ಲ ಮನ ಅಂತ ಬರಿತಾ ಹೋಗಿ. ಆ ನಂತರ ಜಾತಿಗೀತಿ, ಲಿಂಗ ಧರ್ಮ ಅಂತಕ್ಕಂಥದ್ದು. ಓಕೆ ರೈಟ್, ಮೀರಿ ಬೆಳೆದ ಇಲ್ಲಿ ಗಿಡ ಮರ ಅಂತಕ್ಕಂಥ ಬರಿತಾ ಹೋಗಿ. ಓಕೆ, ಮುಂದೆ ಏನೇನು ನೋಡ್ತಾ ಹೋಗೋಣ.
ಇಲ್ಲಿ ನೋಡಿ, ಈ ಅಂತಿದೆ. ಕೆಳಗೆ ನೀಡಿರುವ ಪದಗಳಲ್ಲಿ ಗಿಡ ಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಅಂತದೆ. ಇಲ್ಲಿ ಏನಿದೆ, ಮಾನವನಿಗೆ ಸಂಬಂಧಿಸಿದ ಕೆಲವೊಂದು ಪದಗಳಿವೆ, ಆದರೆ ಮರ ಗಿಡಕ್ಕೆ ಸಂಬಂಧಿಸಿದ ಕೆಲವೊಂದು ಪದಗಳಿವೆ, ರೈಟ್? ಹಾಗಾದರೆ ಇದಕ್ಕೆ ಪಟ್ಟಿ ಮಾಡ್ಬೇಕಂತ ಹೇಳ್ತಾನೆ. ಇಲ್ಲಿ ಕೆಲವೊಂದು ಪದಗಳು ನೋಡಿದರೆ ಬೊಡ್ಡೆ, ಮಾತು, ಅವನು, ಮನ, ಹಸಿರು, ಧರ್ಮ, ಚಿಗುರು, ಜಾತಿ, ಹೂವು, ಕೊಂಬೆ, ಅವಳು, ರೆಂಬೆ ಅಂತಿದೆ. ಇವನ್ನು ಬಿಡಿಸಿ ಬರೆದಾಗ ನೋಡಿ, ಬೇರೆ ಬೇರೆ ನೋಡೋಣ. ಮಾನವನಿಗೆ ಸಂಬಂಧಿತ ಪದಗಳು ಯಾವ್ಯಾವ ನೋಡಿದರೆ ಮಾತು, ಧರ್ಮ, ಅವಳು, ಮನ, ಜಾತಿ, ಅವನು ಅಂತ ಇವೆಲ್ಲ ಮಾನವನಿಗೆ ಸಂಬಂಧಿಸಿದ ಪದಗಳು. ಓಕೆನಾ? ಗಿಡ ಮರಗಳಿಗೆ ಸಂಬಂಧಿಸಿದ ಪದಗಳು ಯಾವ ನೋಡಿದರೆ ಬೊಡ್ಡೆ, ಚಿಗುರು, ಕೊಂಬೆ, ರೆಂಬೆ, ಹೂವು, ಹಸಿರು ಇವೆಲ್ಲ ನಾವು ಮರಗಿಡಗಳಿಗೆ ಬಳಸ್ತಕ್ಕಂಥ ಒಂದು ಪದಗಳಿದಾಗಿವೆ. ಓಕೆ, ಮುಂದೆ ಏನು ನೋಡ್ತಾ ಹೋಗೋಣ. ಈ ಚಟುವಟಿಕೆಯನ್ನು ನಿಮ್ಮ ಶಾಲೆಯಲ್ಲಿ ಮಾಡಿಸ್ತಾ ಹೋಗ್ತಾರೆ ಇವೆಲ್ಲ ನೋಡ್ತಾ. ಮುಂದೆ ಏನು ನೋಡ್ತಾ ಹೋಗೋಣ. ಇಲ್ಲಿ ಭಾಷಾಭ್ಯಾಸ ಇರ್ತಕ್ಕಂಥದ್ದು ಒಂದೊಂದಾಗಿ ನೋಡ್ತಾ ಹೋಗೋಣ.
ಇಲ್ಲಿ ಭಾಷಾಭ್ಯಾಸ ಅಂತಿದೆ. ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಪದಗಳಲ್ಲಿ ಸೂಕ್ತವಾದನ್ನು ಆರಿಸಿ ವಾಕ್ಯ ಪೂರ್ಣಗೊಳಿಸಿ ಅಂತಂದರೆ ಇಲ್ಲಿ ನೋಡೋಣ, ಇಲ್ಲಿ ಎರಡು ಆಪ್ಷನ್ ಕೊಟ್ಟಿರ್ತಾರೆ. ಕರೆಕ್ಟಾಗಿ ಯಾವುದಿರುತ್ತೆ ಇಲ್ಲಿ ನಾವೇನು ಬರಿತಾ ಹೋಗಬೇಕಾಗುತ್ತೆ, ರೈಟ್? ಮೊದಲನೇದು ಏನು ಕೊಟ್ಟಿದ್ದಾರೆ ನೋಡಿ, ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನಿರುವ ಡ್ಯಾಶ್ ನೋಡುವುದೇ ಆನಂದ. ಇಲ್ಲಾಂದ್ರೆ ಚಂದ್ರ ಎಲ್ಲಿರ್ತಾನೆ ಅಗಸನನ್ನು ಅಂತ ಕೊಟ್ಟಿದ್ದಾರೆ, ಆಗಸವನ್ನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಗಸವನ್ನು ಅಂತಕ್ಕಂಥದ್ದು ಕರೆಕ್ಟ್ ಆಗಿರುತ್ತೆ, ಇದು ಬರಬೇಕಾಗುತ್ತೆ. ಓಕೆ, ಇದೇ ರೀತಿಯಾಗಿ ಎಲ್ಲವೂ ಬರಿತಾ ಹೋಗಿದೆ ನೋಡಿ. ಎರಡನೇ ನೋಡಿ, ನಿನಗೆ ಪೆಟ್ಟಾಗಿರುವುದನ್ನು ಕಂಡಾಗ ನನಗೆ ಡ್ಯಾಶ್ ಬಂದಿತು, ಅಳು ಅಂತಕ್ಕಂಥದ್ದು, ಆಳು ಅಲ್ಲ ಇದು. ಓಕೆ, ಅಳು ಅಂತಕ್ಕಂಥದ್ದು ಬಂತು ಅಂತೇಳಿ. ಓಕೆ ರೈಟ್. ಮೂರನೇ ನೋಡಿ, ನನ್ನ ಡ್ಯಾಶ್ ಬೆಂಗಳೂರು, ನನ್ನ ಊರು ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ಸಂಜೆ ಆಟ ಆಡಿ ಡ್ಯಾಶ್ ಅನಂತರ ಊಟ ಮಾಡುತ್ತೇನೆ, ಅಂದ್ರೆಗಿನ ಓದಿದ ನಂತರ ಊಟ ಮಾಡ್ತೇನೆ ಅಂತೇಳಿ, ಓದಿದ ಅಂತಕ್ಕಂಥದ್ದು ಕರೆಕ್ಟ್ ಆಗುತ್ತೆ. ಓಕೆ, ಇದು ಐದನೇದು, ಡ್ಯಾಶ್ ಮೇಲೆ ಹಾಲನ್ನು ಇಡಲಾಗಿದೆ. ಎಲ್ಲಿ ಇಡಲಾಗಿದೆ ಅಂದ್ರೆಗಿನ ಒಲೆಯ ಅಂತಕ್ಕಂಥದ್ದು, ಓಲೆಯ ಅಂತಕ್ಕಂಥ ತಪ್ಪಾಗುತ್ತೆ, ಇದು ರೈಟ್ ಆಗಿರುತ್ತೆ. ಓಕೆ, ಮುಂದೆ ನೋಡಿ, ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಅಕ್ಷರಗಳಲ್ಲಿ ಸೂಕ್ತವಾದನ್ನು ಆರಿಸಿ ವಾಕ್ಯ ಪೂರ್ಣಗೊಳಿಸಿ ಅಂತಿದೆ. ಇಲ್ಲಿ ಈ ಒಂದು ಆವರಣ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕ ಕ ಕಿ ಕಿ ಕೆ ಕೋ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇದನ್ನು ಕರೆಕ್ಟಾಗಿ ಫಿಲಪ್ ಮಾಡಬೇಕು, ಅದು ವಾಕ್ಯ ಅಂತಕ್ಕಂಥದ್ದು ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ಮೊದಲನೇದು ಕಾವೇರಿ, ಇನ್ನು ಕಾ ಕರೆಕ್ಟಾಗಿ ಇಲ್ಲಿ ಬರೆಯೋಕಾಗುತ್ತೆ, ಕಾವೇರಿ ಅಂತಕ್ಕಂಥದ್ದಾಗುತ್ತೆ. ಕೊಡಗಿನ ಭಾಗಮಂಡಲದ ಬೆಟ್ಟದ ಬಳಿ ಕಿರಿದಾಗಿ ಹುಟ್ಟಿ ಹುಟ್ಟಿ ಕೆಳಗೆ ಹರಿಯುತ್ತದೆ ಅಂತಕ್ಕಂಥದ್ದು. ಎರಡನೇ ನೋಡಿ, ಈ ಒಂದು ಪದಗಳನ್ನ ಕರೆಕ್ಟಾಗಿ ಇಲ್ಲಿ ತುಂಬಿಸ್ಬೇಕಾಗುತ್ತೆ. ಎರಡನೇ ನೋಡಿ, ನದಿಯನ್ನು ದಾಟಿ ಆಚೆಯ ದಡ ಸೇರಿದರೆ ದೊಡ್ಡ ಆಲೆಯ ಮರ ಕಾಣುತ್ತದೆ ಅಂತಕ್ಕಂಥದ್ದು. ಓಕೆ, ಕರೆಕ್ಟಾಗಿ ಈ ರೀತಿ ಫಿಲಪ್ ಮಾಡ್ತಾ ಹೋಗಿ. ಮೂರನೇ ನೋಡಿ, ಕಾವೇರಿ ಹಾವಿನಂತೆ ಹೊರಳಿ ಹರಿಯುವ ನದಿ ಅಂತಕ್ಕಂಥದ್ದು. ಈ ಒಂದು ಪದಗಳನ್ನೆಲ್ಲ ಫಿಲಪ್ ಮಾಡ್ತಾ ಹೋಗಿದ್ದೇನೆ. ಓಕೆನಾ? ರೈಟ್. ಹಾಗಾದರೆ ಈ ಒಂದು ಪಾಠದಲ್ಲಿ ಏನಾದ್ರು ಡೌಟ್ ಇದೆಯಾ? ಈ ಒಂದು ಪಾಠದಲ್ಲಿ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ಸ್ನಲ್ಲಿ ಕಾಮೆಂಟ್ ಮಾಡಿ, ಖಂಡಿತ ನಾನು ಉತ್ತರ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Thank you, thank for watching, bye.